ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಆಗ್ತಾ ಇರೋದು vlog ಅಂತ ಹಾಕ್ತಾ ಇದ್ದೀನಿ. ಎಲ್ಲಿದು ಯಾವ vlog ಅಂತ ಅಂದರೆ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಶಿರಾಗೇಟ್ನಲ್ಲಿರುವ ಹೋಮ್ ನೀಡ್ಸ್ ಅಂತ ಇದೆ, ಕರ್ನಾಟಕ ಹೋಮ್ ನೀಡ್ಸ್ ಅಂತ ಇದೆ, ಅಲ್ಲಿಗೆ ನಾನು ಹೋಗಿದ್ದೆ.
ಏನಿಲ್ಲ, ಮಾಡ್ಕೋಬೋದಲ್ವಾ?
ಅಲ್ಲಿ ಎಲ್ಲ ಕಡಿಮೆ ರೇಟಿಗಿತ್ತು, ಹಾಗಾಗಿ ಅಲ್ಲಿದು ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಆ ವಿಡಿಯೋನೇ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಯಾವುದ್ಯಾವುದನ್ನು ತೋರಿಸ್ತೀನಿ ನಿಮಗೆ, ಏನೇನಿದೆ ಇಲ್ಲಿ ಅಂತ, ಎಷ್ಟೆಷ್ಟು ರೇಟ್ಗಿದೆ, ಎಷ್ಟೆಷ್ಟು ರೇಟು ಕಡಿಮೆ ರೇಟ್ಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈಗ ನಾನು ನೋಡಿ, ಮೊದಲನೇದಾಗಿ ಕರ್ನಾಟಕ ಹೋಮ್ ನೀಡ್ಸ್ ಅಂತ ಮೇನಿದೆ ಅಂಗಡಿ, ಶಿರಾಗೇಟ್ನಲ್ಲಿರೋದು. ನೆಲ ಒರೆಸೋ ಕಡ್ಡಿ, ಕಸ ಗುಡಿಸೋದಕ್ಕೆ ಪೊರ್ಕೆಯಿಂದ ಹಿಡಿದು, ಜೊತೆಗೆ ತಟ್ಟೆಗಳು, ಬಾಕ್ಸ್ಗಳು, ಜೊತೆಗೆ ಪಾತ್ರೆಗಳು ಎಲ್ಲದೂ ಕೂಡ ಇದೆ. ಫ್ಯಾನ್ ಕೂಡ ಇದೆ. ಎಲ್ಲ ಅಂದರೆ ಎಲ್ಲ ಕಡಿಮೆ ರೇಟಿಗಿದೆ. ನೀವೇ ಒಂದು ಸಲ ನೀವು ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲ ತುಂಬ ತುಂಬ ಕಡಿಮೆ ರೇಟು, ಅರ್ಧಕ್ಕರ್ಧ ರೇಟಿಗೆ ಇದೆ. ನೋಡಿ, ಇದು ಶೀಗೆಕಾಯಿ ಬಂದ್ಬಿಟ್ಟು ಇದೊಂದು ಬಾಟ್ಲು, ಇದು ನೂರ ಐವತ್ತು ರೂಪಾಯಿ ಇದೊಂದು ಬಾಟ್ಲಿಗೆ. ನೋಡಿ, ಕಾರ್ತಿಕ ಶೀಗೆಕಾಯ್ದು ಶಾಂ ಶಾಂಪೂ ಥರ ಬರುತ್ತೆ, ಅದು ಕೂಡ ನೂರ ಐವತ್ತು ರೂಪಾಯಿ. ಅದು ಹೇಳಿದ್ನಲ್ಲ, ಈ ಗ್ರೈಂಡರ್ ಕೂಡ ಎರಡು ಸಾವಿರ ರೂಪಾಯಿ. ಇದು ಗ್ರೈಂಡರು ಎರಡು ಲೀಟ್ರದ್ದು, ಲಕ್ಷ್ಮಿ ಬ್ರ್ಯಾಂಡ್ ಗ್ರೈಂಡರು ಎರಡು ಲೀಟ್ರದ್ದು. ಜೊತೆಗೆ ನೋಡಿ ನೂರ ಎರಡು ಸಾವಿರ ಇದಕ್ಕೆ, ಈ ಈ ಗ್ರೈಂಡರ್ಗೆ ಎರಡು ಸಾವಿರ ಇದೆ.
ಏನಿಲ್ಲ, ವಿಡಿಯೋ ಮಾಡ್ಕೊತಾ ಇದ್ದೆ, ಮಾಡ್ಕೋಬೋದಲ್ವಾ?
ನೋಡಿ ನೀವೇನೆ, ಎಲ್ಲ ಕಡಿಮೆ ರೇಟಿಗಿದೆ. ಈ ಪಾತ್ರೆ ತೊಳೆಯೋದು, ಪೆನ್ಗಳು ಎಲ್ಲ ಕೂಡ ಇದ್ದಾವೆ. ನೋಡಿ, ನೀವು ಒಂದ್ಸಲ ಹೋಗಿ ನೋಡಲೇಬೇಕು. ಇದು ಒಂದು ಬ ಪಾತ್ರೆ ಉಜ್ಜೋದು ಬರುತ್ತೆ. ಇವೆಲ್ಲ ಕಡಿಮೆನೆ, ಹತ್ತು ಹತ್ತು ರೂಪಾಯಿ ಎಲ್ಲ ಇರುತ್ತೆ, ಕಡಿಮೆ ರೇಟ್ ಇರುತ್ತೆ, ತುಂಬ ಕಡಿಮೆ ರೇಟು. ನೋಡಿ ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ, ನೋಡ್ತಾ ಹೋಗಿ. ಎಲ್ಲ ಎಷ್ಟೊಂದು ಥರ ಎಲ್ಲ ಥರ ಇದೆ, ನೀವು ಒಂದ್ಸಲ ನೀವು ನೋಡಲೇಬೇಕು ಏನೇನಿದೆ ಇಲ್ಲಿ ಅಂತ. ನೋಡಿ, ಬಟ್ಟೆ ಉಜ್ಜೋ ಬ್ರಷ್ ಇದು ನಲ್ವತ್ತು ರೂಪಾಯಿ. ಇವೆಲ್ಲ ನೆಶೆ ಉಂಡೆಗಳು ಬರುತ್ತಲ್ಲ, ಇದೆಲ್ಲ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇರುತ್ತೆ ಅಷ್ಟೇ. ನೋಡಿ, ಇದು ಎಣ್ಣೆಗೆ ಹಾಕ್ಕೊಂಡು ತೇಲ್ಸೋದಕ್ಕೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕಡಿಮೆ ರೇಟ್ ಇವೆಲ್ಲ. ಈಗ ಒಂದು ಗ್ರೈಂಡರೇ ನೀವೇ ನೋಡಿ ಎರಡು ಸಾವಿರ ಇದೆಯಾ ಅಂತ ನೀವೇ ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಆಲ್ಮೋಸ್ಟು ನಿಮಗೆ ಗೊತ್ತಾಗುತ್ತೆ. ಅದೇ ಥರ ಎಲ್ಲವೂ ಕೂಡ ತುಂಬ ಕಡಿಮೆ ರೇಟು, ಅರ್ಧಕ್ಕರ್ಧ ರೇಟ್ ಇರುತ್ತೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲ ಐಟಮ್ಗಳು ಕೂಡ ತುಂಬ ಚೆನ್ನಾಗಿದೆ. ನೋಡಿ ನೋಡಿ ಪೆಕ್ಸ್ಗಳು ಕೂಡ ಇದೆ, ಕನ್ನಡಕಗಳು ಕೂಡ ಇದೆ. ಸುಮ್ಮನೆ ಇದು ನೋಡಿ ಪರ್ಸ್ ಇದೆ, ಪೆನ್ಗಳು ಇದ್ದಾವೆ ನೋಡಿ.
ನೋಡಿ ತೆಗೆದು ನೋಡಕ್ಕೆ ಅಳ್ತಾನೆ.
ನೋಡಿ, ಮರಗಳು ಇದ್ದಾವೆ. ಇನ್ನು ಏನೆಲ್ಲ ಇದೆ ಅಂತ ತೋರಿಸ್ತೀನಿ, ಹಂಗೆ ನೋಡ್ತಾ ಇರಿ. ಯಾರು ಎಲ್ಲ ವಿಡಿಯೋ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಂದರೆ ನೀವು ವಿಡಿಯೋ ಕೊನೆವರೆಗೂ ನೋಡಲಿಲ್ಲ ಅಂದರೆ ನೀವೆಲ್ಲ ಮಿಸ್ ಮಾಡ್ಕೋತೀರಿ. ಯಾಕಂದರೆ ಎಲ್ಲ ಥರದ್ದು ಕೂಡ ಇದೆ, ಏನೇನಿದೆ ಅಂತ ನೀವು ನೋಡ್ತಾ ನೋಡಿ ಒಂದ್ಸಲ. ನೋಡಿ, ಇದು ಬ್ರಷ್ ಇದು ಕೂಡ ಇದೆ, ಟವಲ್ಗಳು ಕೂಡ ಇದೆ ಇಲ್ಲಿ. ನೋಡಿ, ಟವಲ್ಲು ಟವಲ್ ಇದೆ. ಇದು ನೋಡಿ ಸಪ್ರೇಟು ನೆಲ ಒರೆಸೋದಕ್ಕೆ ಕಡ್ಡಿ ಕೂಡ, ಅಂದರೆ ಇದು ಬಟ್ಟೆ ಮಾಪಿದೆ, ಜೊತೆಗೆ ಸಪ್ರೇಟ್ ಕಡ್ಡಿನೂ ಕೂಡ ಇರುತ್ತೆ. ಜೊತೆಗೆ ಇದು ನೋಡಿ ಬೆಡ್ಶೀಟ್ಗಳೆಲ್ಲ ಕಡಿಮೆ ರೇಟ್ ಇರುತ್ತೆ. ದಿವಾನ್ ಕಟ್ ಮೇಲೆ ಹಾಸೋದಕ್ಕೆ, ಮಂಚಕ್ಕೆ ಹಾಸೋದಕ್ಕೆ ಎಲ್ಲ ಕಡಿಮೆ ಕಡಿಮೆ ರೇಟಿಗಿದೆ ಇಲ್ಲಿ. ತುಂಬ ನೋಡಿ ಇವೆಲ್ಲ ಬೆಡ್ಶೀಟ್ಗಳೇ ನೋಡಿ, ಫುಲ್ ಇದೆ ನೋಡಿ. ಇದೆಲ್ಲ ನೆಶೆ ಉಂಡೆಗಳು ಕೂಡ ಇದೆ, ಜಾಸ್ತಿನೇ ಇದೆ. ನೆಶೆ ಉಂಡೆ ಪಾತ್ರೆ ತೊಳೆಯೋದಕ್ಕೆ ಎಲ್ಲ ಇದೆ ನೋಡಿ. ಇದೆಲ್ಲ ಆರ್ಟ್ ಬಾಕ್ಸ್ಗಳು ನೂರ ಮೂವತ್ತು ರೂಪಾಯಿಂದ ಸಿಗುತ್ತೆ ಇಲ್ಲಿ. ನೂರ ಮೂವತ್ತರಿಂದ ಐನೂರವರೆಗೂ ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಇದು ನೋಡಿ ನೆಲ ಒರೆಸೋ ಕಡ್ಡಿಗೆ ನೋಡಿ, ಇದು ಸಪ್ರೇಟು ಮಾಪ್ ಇರುತ್ತೆ, ಅದಕ್ಕೆ ಇದು ಕಡ್ಡಿ ಹಾಕ್ಕೊಂಡು ಹಾಕ್ಕೊಳ್ಬೋದು. ಸಪ್ರೇಟ್ ಆದರೂ ಸಿಗುತ್ತೆ, ಜೊತೆಗಿರೋದು ಸಿಗುತ್ತೆ. ಯಾಕಂದರೆ ಎಂಟ್ರೆನ್ಸಲ್ಲೇ ತೋರಿಸಿದ್ದೀನಿ ನೋಡಿ. ಎಲ್ಲ ಆರ್ಟ್ ಬಾಕ್ಸ್ಗಳು, ಲಂಚ್ ಬಾಕ್ಸ್ಗೆ ಆರ್ಟ್ ಬಾಕ್ಸ್ ಕೂಡ ಎಲ್ಲ ಇದೆ. ಮಕ್ಕಳು ಸ್ಕೂಲ್ ಬಾಕ್ಸು, ಕಿಟ್ಟು ಕಿಟ್ಗಳು ಎಲ್ಲ ಕಡಿಮೆ ರೇಟಿಗೆ ಇದೆ. ನೀವು ಒಂದ್ಸಲ ಹೋಗಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಇದೆ, ಎಷ್ಟೆಷ್ಟಿದೆ ರೇಟಿಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮಕ್ಕಳು ಲಂಚ್ ಬಾಕ್ಸು, ಚಟ್ನಿ ಬಾಕ್ಸಿಂದ ಹಿಡಿದು ಎಲ್ಲ ಥರ ಇದೆ ನೋಡಿ. ಬ್ಯಾಗ್ಗಳು ಕೂಡ ಇದೆ, ಸ್ಕೂಲ್ ಬ್ಯಾಗ್ಗಳಿಂದ ಹಿಡಿದು ನೋಡಿ ಊಟಕ್ಕೆ ಲಂಚ್ ಬಾಕ್ಸ್ಗಳು ಕೂಡ ಇದೆ. ಎಲ್ಲ ಕಡಿಮೆ ಕಡಿಮೆ ರೇಟ್ ಇದೆ. ನೀವು ನಿಮಗೆ ಈ ಅಡ್ರೆಸ್ಸು ಬೇಕು ಅಂತಂದರೆ, ಎಲ್ಲಿ ಅಂತ ಏನು ಅಂತ ಅಡ್ರೆಸ್ ಬೇಕು ಅನ್ನೋರು ಕಮೆಂಟ್ ಮಾಡಿ, ಅಡ್ರೆಸ್ನ ತಿಳಿಸ್ತೀನಿ ಅಷ್ಟೆ. ಮಿಕ್ಸಿ ಕೂಡ ಇದೆ. ಎಲ್ಲ ನೋಡ್ತಾ ಇದ್ದೀರಲ್ಲ, ಫುಲ್ಲು ಕಡಿಮೆ ರೇಟ್ ಇರುತ್ತೆ. ನಿಮಗೇನು ಜಾಸ್ತಿ ರೇಟ್ ಅಂತ ಇರೋದೇ ಇಲ್ಲ, ಎಲ್ಲ ಕಡಿಮೆ ರೇಟ್ ಇರುತ್ತೆ.
ಇದೇನು ಮಕ್ಳಿನ
ಇಲ್ಲ, ಅದು ಗೋಡಂಬಿ, ದ್ರಾಕ್ಷಿ ಎಲ್ಲ ಮಿಕ್ಸ್.
ಮಿಕ್ಸಡು.
ಮಗ್ಗಗಳೆಲ್ಲ ಇರುತ್ತೆ. ಮ್ಯಾಟು ನೋಡಿ, ಚಾಪೆ ನೋಡಿ, ಹಾಟ್ ಬಾಕ್ಸ್ಗಳು ಹೇಳದ್ನಲ್ಲ, ತುಂಬ ಚಿಕ್ಕದ್ರಿಂದ ನೂರ ಮೂವತ್ತರಿಂದ ಹಿಡಿದು ಐನೂರವರೆಗೂ ಕೂಡ ಹಾಟ್ ಬಾಕ್ಸ್ಗಳಿದೆ ಇಲ್ಲಿ. ಕುಕ್ಕರ್ಗಳಿದೆ, ಫ್ಯಾನು, ಕುಕ್ಕರು ಎಲ್ಲ ಇರುತ್ತೆ. ಈ ಸ್ಟವ್ ಬಂದ್ಬಿಟ್ಟು ಎಷ್ಟು ರೇಟು ಅಂತೀರಾ ಗೊತ್ತಾ? ಈ ಸ್ಟ ಸ್ಟವ್ಗೆ ರೇಟು ಒಂದು ಸಾವಿರ. ಈ ಸ್ಟವ್ಗೆ ಡಬ್ಬಲ್ ಒಲೆ ಇರುತ್ತೆ, ಎರಡು ಒಲೆ ಇರೋ ಸ್ಟವ್ವು ಒಂದು ಸಾವಿರ ಇದಕ್ಕೆ. ನೋಡಿ, ಎಲ್ಲ ಡಸ್ಟ್ಬಿನ್ ಇಂದ ಹಿಡ್ದೆಲ್ಲ ಇದೆ. ನೋಡಿ, ಟವಲ್ಗಳು, ವಾಟರ್ ಬಾಟಲ್ ನೋಡಿ, ತವಾಗಳು ಇದೆ. ತವಾಗಳು ನೋಡಿದ್ರಲ್ಲ, ತವಾನೂ ಇದೆ. ಜೊತೆಗೆ ಇಲ್ಲಿ ನೋಡಿ, ಇದೆಲ್ಲ ಕ್ಲಿಪ್, ಬಟ್ಟೆಗೆ ಹಾಕೋ ಕ್ಲಿಪ್ಗಳು ಕೂಡ ಇದೆ. ಕ್ಲಿಪ್ಪು, ಬಟ್ಟೆ ಒಣಗಾಕೋಕ್ಕೆ ದಾರ ಬರುತ್ತಲ್ಲ ಅದು ಎಲ್ಲ ಥರದ್ದು ಕೂಡ ಇದೆ ನೋಡಿ. ನೋಡಿ, ಚಾಕುನೂ ಇದೆ. ಇದು ಹಾಟ್ ಬ್ಯಾಗ್ ಬರುತ್ತಲ್ಲ, ಕಾಲು ನೋವು ಕೈ ನೋವು ಅದಕ್ಕೆಲ್ಲ ಹಾಟ್ ಬ್ಯಾಗು ಇದು. ಹಾಟ್ ಬ್ಯಾಗು. ಇವೆಲ್ಲ ಬ್ರಷ್ಷು, ಸಿಂಕು ಉಜ್ಜೋದಕ್ಕೆ ಎಲ್ಲ ಬ್ರಷ್ಗಳು ಕೂಡ ಇದೆ. ಇದು ಬಟ್ಟೆ ಒಗೆಯೋ ಬ್ರಷ್ಷು ಹೇಳಿದ್ನಲ್ಲ ರೇಟು, ಅದೊಂಥರ ಇದೊಂಥರ ಎಲ್ಲ ಒಂದೊಂದು ಥರ ಇದೆ ನೋಡಿ. ಈ ಕಡೆ ಸೈಡು ಈ ಕಡೆ ಸೈಡ್ ಇದೆ. ಇವು ಒಂದೊಂದು ರೇಟಿಗೆ, ಇದೊಂದು ರೇಟ್ ಇರುತ್ತೆ, ಇದೊಂದು ರೇಟ್ ಇರುತ್ತೆ, ಆ ಥರ. ಇದು ಬಂದ್ಬಿಟ್ಟು ಇದು ಪೀತಾಂಬ್ರಿ, ಪತ್ ದೇವ್ರ ಸಾಮಾನು ತೊಳೆಯೋದಕ್ಕೆ. ಇದು ಎಷ್ಟು ರೇಟ್ ಇದೆ ಗೊತ್ತಾ? ಇದು ಬಂದು ಇದ್ರ ಮೇಲಿರೋದು ರೇಟ್ ಇಪ್ಪತ್ತೈದು ರೂಪಾಯಿ ಇರುತ್ತೆ. ಇದು ಒಂದು ಕೇವಲ ಇದು ಹತ್ತು ರೂಪಾಯಿ ಅಷ್ಟೇ ಇದು ಪೀತಾಂಬ್ರಿಗೆ. ನೋಡಿ, ಇದು ದೇವ್ರ ಸಾಮಾನು ತೊಳೆಯೋದಕ್ಕೆ ಎಲ್ರಿಗೂ ಬೇಕು. ನೋಡಿ, ಇದೊಂದು ಪೀತಾಂಬ್ರಿ ಈ ರೇಟು.
ಇದು ನೋಡಿ, ಜಾಲರಿ ಬರುತ್ತಲ್ಲ, ಇದು ಚೆನ್ನಾಗಿದೆ ನೋಡಿ. ಇದು ತೇಲ್ಸೋದಕ್ಕೂ ಇದು ಕೂಡ ಕಡಿಮೆ ರೇಟ್ ಇರುತ್ತೆ ನೋಡಿ. ಇದೆಲ್ಲ ನಲ್ಲಿಗೆ ಹಾಕೋದು, ನಲ್ಲಿಗೆ ನಲ್ಲಿಗೆ ಹಾಕೋದಕ್ಕೆ ಇದು ಜಾಲರಿ. ಇದೆಲ್ಲ ಪೆನಾಯಿಲ್ಗಳಿದೆ. ಇವೆಲ್ಲ ಪೆನಾಯಿಲ್ ಬಂದ್ಬಿಟ್ಟು ಒಂದು ಒಂದೊಂದು ನಲ್ವತ್ತು ರೂಪಾಯಿ ಇವೆಲ್ಲ ಪೆನಾಯಿಲ್ಗಳಿಗೆ. ಪೆನಾಯಿಲ್ಗಳು ಇವೆಲ್ಲ ಪಾತ್ರೆಗಳು ಕೂಡ ಇದೆ. ನಾನು ಎಲ್ಲವನ್ನು ಕೂಡ ಒಂದೊಂದನ್ನು ಏನೇನು ರೇಟು ಅಂತ ನಾನೇನು ಕೇಳೋಕ್ಕೋಗಿಲ್ಲ. ಈ ಪಾತ್ರೆಗಳೆಲ್ಲ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಆದರೆ ಕಡಿಮೆ ರೇಟಿಗೂ ಇರುತ್ತೆ. ತಟ್ಟೆಗಳು ಕೂಡ ಇದೆ ನೋಡಿ, ಊಟದ ತಟ್ಟೆ ಎಷ್ಟು ದೊಡ್ಡ ದೊಡ್ಡ ತಟ್ಟೆಗಳಿದೆ ನೋಡಿ. ಈ ಪೆನಾಯಿಲ್ಗಳೆಲ್ಲ ನಲ್ವತ್ತು ರೂಪಾಯಿ ಒಂದೊಂದು. ಇಲ್ಲಿ ನೋಡಿ ಲೈಟರ್ ಕೂಡ ಇದೆ, ಲೈಟರ್ಗಳು ಕೂಡ ಕಡಿಮೆ ರೇಟ್ ಇರುತ್ತೆ. ಜೊತೆಗೆ ಇದು ನಿಂಬೆಹಣ್ಣೆಲ್ಲ ಪ್ರೆಸ್ ಮಾಡೋಕ್ಕೆ ಬರುತ್ತಲ್ಲ ಅದು ಅದು ಕೂಡ ತುಂಬ ಕಡಿಮೆ ರೇಟು. ಮಂತ್ ಇದೆ ನೋಡಿ, ಮಂತು ಎಲ್ಲವೂ ಕೂಡ ತುಂಬ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ ನಿಮಗಂತೂ. ನೀವಂತೂ ಮಿಸ್ ಮಾಡದೆ ಹೋಗ್ಬಿಟ್ಟು ಬನ್ನಿ ನೀವು ಒಂದ್ಸಲ, ನಿಮಗೆ ಗೊತ್ತಾಗುತ್ತೆ. ನೀವೇ ಮತ್ತೆ ಮತ್ತೆ ಅದೇ ಅಲ್ಲಿಗೆ ಹೋಗಿ ಏನೇನು ಬೇಕು ಅಂದರೆ ಅಲ್ಲಿಗೆ ಹೋಗಿ ತೊಗೊಂಡು ಬರೋದಕ್ಕೆ ಹೋಗ್ತೀರಾ. ಹಾಗಾಗಿ ನೋಡಿ ಇದಂತೂ ಸು ತುಂಬ ಭಾರ ವೆಯ್ಟ್ ಅಂದರೆ ಇತ್ತು, ತುಂಬ ಚೆನ್ನಾಗಿತ್ತು ಮಾತ್ರ. ಅಂದರೆ ತುಂಬ ಕಡಿಮೆ ರೇಟು ಕೂಡ. ನೋಡಿ ಇನ್ನೂ ಜಾಸ್ತಿನೇ ಇದೆ. ನಾನು ಆದಷ್ಟು ನಾನು ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಇನ್ನು ತುಂಬ ನಾನು ಪ್ರತಿಯೊಂದನ್ನು ನಾನು ತೋರಿಸಿಲ್ಲ. ನೀವೇ ಒಂದು ಸಲ ಇನ್ನೂ ಏನೇನು ಬೇಕು ಅಂತಂದರೆ ಎಲ್ಲ ಫುಲ್ ಬೇಕು ನೋಡಬೇಕು ಅನ್ನೋಂಗಿದ್ರೆ ನೀವೇ ನೀವೇ ಹೋಗಿ ನೋಡ್ಕೊಂಡು ಬನ್ನಿ. ನೋಡಿ ಈ ಪಾತ್ರೆ ತೊಳೆಯೋದ್ರಿಂದ ಹಿಡ್ದೆಲ್ಲ ಇರುತ್ತೆ. ಇದು ನೋಡಿದಿರಲ್ಲ, ಬಾಕ್ಸ್ ಬಾಟ್ಲುಗಳು, ಗ್ಲಾಸ್ಗಳು, ವಾಟರ್ ಗ್ಲಾಸು ಎಷ್ಟು ಚೆನ್ನ ಚೆನ್ನಾಗಿರೋವಂಥ ವಾಟರ್ ಗ್ಲಾಸ್ಗಳಿದೆ. ನೀರು ಕುಡಿಯೋದಕ್ಕೆ ಗ್ಲಾಸು, ಜೊತೆಗೆ ಬೌಲ್ಗಳು ನೋಡಿ ಎಲ್ಲ ಥರ ಇದೆ. ಅಂದರೆ ತುಂಬ ತುಂಬ ಏನೇನು ಬೇಕೆಲ್ಲ ಥರ ಸಿಗುತ್ತೆ ನಿಮಗೆ. ಇದು ನೋಡಿ ಮಗ್ಗ ಮಗ್ಗನೆ ಮಗ್ಗನೆ ಇದು ಕೂಡ ಇದೆ. ಅವರು ಒಂದೊಂದು ಸುಮ್ಮನೆ ಯಾರನ್ನ ಬಂದವರೆಲ್ಲ ನೋಡೋದಕ್ಕೆ ಅಂತ ಒಂದು ಎತ್ತಿಟ್ಟಿದ್ರು ನೋಡಿ. ತರಕಾರಿ ಕಟ್ ಮಾಡೋದಕ್ಕೆ ಎರಿಯೋದು ಬರುತ್ತಲ್ಲ ಅದು ಕೂಡ ಇದೆ ನೋಡಿ. ನೀವು ಒಂದ್ಸಲ ಹೋಗಲೇಬೇಕು, ಯಾಕಂದರೆ ನಿಮ್ಗೆ ಏನೇನು ಬೇಕು ಅಂತ ನೀವು ನೋಡಿ ನೀವೇ ತೊಗೊಂಡು ಬರಬಹುದು
ಸಾಕಾ? ಹ್ಮ್.
ನೋಡಿ. ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡಿದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ.
ಹ್ಮ್.